ನಿನ್ ಮಗಳ ಸೇವೆ ಕೊನೆದ್ ಮಾಡ್ಬಿಡವ. ಮೈ ಬಿಸಿ ಇಳ್ದಿರೋದು ಜ್ವರ ಬಿಟ್ಟಿದ್ದಕ್ಕಲ್ಲ,
ಮತ್ತೆ
ಇನ್ನೊಂದ್ ಚಿತೆ ಮಾಡ್ಬೇಕಾಯ್ತದಪ್ಪ.
ಕೊನೆ ಸರ್ತಿ ನನ್ನ ಮಗನ ಕಣ್ ತುಂಬ ನೋಡ್ಬಿಡ್ತೀರ ಐನೋರೆ.
ಶಾಸ್ತ್ರಿಗಳ ಅತ್ತಿಗೆ ಮನೇಲಿಲ್ಲ.
ನಂಜವ್ವ ಗುಡಿ ತಾವಿರ್ಬೇಕು, ನೀವ್ ಇಲ್ಲೇ ಹುಡುಕ್ತಾ ಇರಿ, ನಾನ್ ಗುಡಿ ತಾವ್ ನೋಡ್ತೀನಿ.
ಆಯ್ತಾಯ್ತು.
ಇನ್ಮೇಲೆ ಈ ಮಗು ನಿಂದು, ಇದ್ರ ತಲೆನ ನಿನ್ ತೊಡೆ ಮೇಲೆ ಇಡ್ತಾ ಇದ್ದೀನಿ.
ದಿನವೂ ಪ್ರಶ್ನೆ ಮೇಲೆ ಪ್ರಶ್ನೆ ಎರಗಿ ಸಿಡಿವ ಸಿಡಿಲು. ಎಲ್ಲ ಸಹಿಸಿ ಮುಂದೆ ಪಯಣ ಬದುಕೇ ವಿಸ್ಮಯ ರಂಗ. ಆ, ಎಲ್ಲೋ ಅಡಗಿ ಕುಳಿತ ಬಾಣ ಇರವು ವಿಷಮ ಸಂಗ. ಆ, ಹೃದಯ ಗೃಹವೇ ಬಿರಿದು ಭಂಗ ಬಾಳುವಳಲ ಬಳಗ. ಹೃದಯ ಗೃಹವೇ ಬಿರಿದು ಭಂಗ ಬಾಳುವಳಲ ಬಳಗ.